ಜಿನೀವಾದಲ್ಲಿ ಹರಾಜಾಗಲಿದೆ ವಿಶೇಷ ವಜ್ರ Golconda Blue. ಭಾರತ ಮೂಲದ ಇದು ಯಾವೆಲ್ಲ ರಾಜರ ಬಳಿ ಇತ್ತು? ಎಷ್ಟು ಬೆಲೆ ಬಾಳುತ್ತೆ 23.24 ಕ್ಯಾರೆಟ್ ತೂಕದ ಈ ಅಪೂರ್ವ ವಜ್ರ? ಭಾರತದ ರಾಜಮನೆತನದ ಗತಕಾಲದ ಅದ್ಭುತ ನೆನಪೊಂದು ಮತ್ತೊಮ್ಮೆ ಸುದ್ದಿಗಳಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಇಂದೋರ್ ಮತ್ತು ಬರೋಡಾದ ಮಹಾರಾಜರು ಒಂದು ಕಾಲದಲ್ಲಿ ಹೊಂದಿದ್ದ ಅಪರೂಪದ ಅದ್ಭುತ ನೀಲಿ ವಜ್ರವಾದ Golconda Blue ಮೇ 14ರಂದು ಜಿನೀವಾದಲ್ಲಿ ನಡೆಯಲಿರುವ ಕ್ರಿಸ್ಟೀಸ್ ಮ್ಯಾಗ್ನಿಫಿಸೆಂಟ್ ಜುವೆಲ್ಸ್ ಹರಾಜಿನಲ್ಲಿ ಹರಾಜಾಗಲಿದೆ. 23.24 ಕ್ಯಾರೆಟ್ ತೂಕದ ಮತ್ತು ಪ್ರಸಿದ್ಧ ಪ್ಯಾರಿಸ್ ಆಭರಣ ವ್ಯಾಪಾರ ಸಂಸ್ಥೆ ಜಾರ್ ನಿಂದ ಸುಂದರ ಉಂಗುರದಲ್ಲಿ ಅಳವಡಿಸಲ್ಪಟ್ಟ ಈ ರತ್ನವು $35 ಮಿಲಿಯನ್ನಿಂದ $50 ಮಿಲಿಯನ್, ಅಂದರೆ ಸುಮಾರು 300 ಕೋಟಿ ರೂಪಾಯಿಯಿಂದ 430 ಕೋಟಿ ರೂಪಾಯಿವರೆಗೆ ಬೆಲೆ ಬಾಳುವ ನಿರೀಕ್ಷೆ ಇದೆ. ತನ್ನ ರಾಜ ಪರಂಪರೆ, ಅಸಾಧಾರಣ ಬಣ್ಣ ಮತ್ತು ಅಸಾಧಾರಣ ಗಾತ್ರದೊಂದಿಗೆ Golconda Blue ನಿಜವಾಗಿಯೂ ವಿಶ್ವದ ಅಪರೂಪದ ನೀಲಿ ವಜ್ರಗಳಲ್ಲಿ ಒಂದಾಗಿದೆ. ಗೋಲ್ಕೊಂಡ ಬ್ಲೂನ ಇತಿಹಾಸ. ಗೋಲ್ಕೊಂಡ ವಜ್ರಗಳ ಪರಂಪರೆಯು 4ನೇ ಶತಮಾನದ ಸಂಸ್ಕೃತ ಹಸ್ತಪ್ರತಿಯಲ್ಲಿ ಕಂಡುಬರುವ ಉಲ್ಲೇಖದೊಂದಿಗೆ ಪ್ರಾರಂಭವಾಗುತ್ತದೆ. ಕ್ರಿಸ್ತಪೂರ್ವ 327ರಲ್ಲಿ ಅಲೆಕ್ಸಾಂಡರ್ ಭಾರತದಿಂದ ಯುರೋಪಿಗೆ ವಜ್ರಗಳನ್ನು ಕೊಂಡೊಯ್ದು ಈ ಅಪರೂಪದ ರತ್ನಗಳ ಬಗ್ಗೆ ಪಶ್ಚಿಮದಲ್ಲಿ ನಿರಂತರ ಆಕರ್ಷಣೆಯನ್ನು ಹುಟ್ಟುಹಾಕಿದ. ಕ್ರಿಸ್ತಶಕ 1292ರ ಹೊತ್ತಿಗೆ ಮಾರ್ಕೋ ಪೋಲೋ ತನ್ನ ಪ್ರಯಾಣ ಬರಹಗಳಲ್ಲಿ ಭಾರತೀಯ ವಜ್ರಗಳ ಸೌಂದರ್ಯವನ್ನು ದಾಖಲಿಸಿದ. ಈ ವಜ್ರವು ಮೂಲತಃ ಇಂದಿನ ತೆಲಂಗಾಣದ ಪ್ರಸಿದ್ಧ ಗೋಲ್ಕೊಂಡ ಗಣಿಗಳಿಗೆ ಸಂಬಂಧಿಸಿದೆ. ಭಾರತೀಯ ಸಂಗ್ರಹಕಾರರು ಮತ್ತು ಇತಿಹಾಸಕಾರರನ್ನು ಇದು ವಿಶೇಷವಾಗಿ ಆಕರ್ಷಿಸುವುದು ಭಾರತೀಯ ರಾಜಮನೆತನದೊಂದಿಗಿನ ಅದರ ಸಂಬಂಧ. ಇದರ ಕಥೆ 1920ರ ದಶಕದಲ್ಲಿ ಇಂದೋರ್ನ ಮಹಾರಾಜ ಯಶವಂತರಾವ್ ಹೋಳ್ಕರ್ರೊಂದಿಗೆ ಪ್ರಾರಂಭವಾಗುತ್ತದೆ. ಅವರು ತಮ್ಮ ಆಧುನಿಕ ದೃಷ್ಟಿಕೋನ ಮತ್ತು ಜಾಗತಿಕ ಸಂವೇದನೆಗಳಿಗೆ ಹೆಸರುವಾಸಿಯಾಗಿದ್ದಾರೆ. 1923ರಲ್ಲಿ ಅವರ ತಂದೆ ಫ್ರೆಂಚ್ ಆಭರಣ ವ್ಯಾಪಾರಿ ಶೌಮೆಟ್ ಅವರಿಂದ ಈ ನೀಲಿ ವಜ್ರವನ್ನು ಒಳಗೊಂಡ ಬ್ರೇಸ್ಲೆಟ್ ಅನ್ನು ವಿನ್ಯಾಸಗೊಳಿಸಿದರು. 1930ರ ದಶಕದ ಹೊತ್ತಿಗೆ ಈ ನೀಲಿ ವಜ್ರವು ಮಹಾರಾಜರ ಅಧಿಕೃತ ಆಭರಣ ವ್ಯಾಪಾರಿ ರಚಿಸಿದ ನೆಕ್ಲೆಸ್ನಲ್ಲಿ ಮರುಸ್ಥಾಪಿಸಲ್ಪಟ್ಟಿತು. ಫ್ರೆಂಚ್ ಕಲಾವಿದರೊಬ್ಬರು ಈ ನೆಕ್ಲೆಸ್ ಅನ್ನು ಧರಿಸಿದ ಇಂದೋರ್ನ ಮಹಾರಾಣಿಯ ಭಾವಚಿತ್ರ ರಚಿಸಿ ಅದನ್ನು ಅಮರಗೊಳಿಸಿದ್ದರು. 1947ರಲ್ಲಿ ಈ ರತ್ನವು ಅಮೆರಿಕಕ್ಕೆ ಹೋಯಿತು. ಅದನ್ನು ಪ್ರಸಿದ್ಧ ಆಭರಣ ವ್ಯಾಪಾರಿ ಹ್ಯಾರಿ ವಿನ್ಸ್ಟನ್ ಸ್ವಾಧೀನಪಡಿಸಿಕೊಂಡರು. ಅವರು ಅದನ್ನು ಬಿಳಿ ವಜ್ರಗಳೊಂದಿಗೆ ಜೋಡಿಸಿ ಪದಕವೊಂದನ್ನು ರಚಿಸಿದರು. ಅದು ನಂತರ ಮತ್ತೆ ಭಾರತಕ್ಕೆ ಮರಳಿ ಖಾಸಗಿ ಕೈಗೆ ಸೇರುವ ಮೊದಲು ಬರೋಡಾ ರಾಜಮನೆತನದ ನಿಧಿಯ ಭಾಗವಾಯಿತು.
ಈಗ the Golconda Blue ತನ್ನ ಮುಂದಿನ ಅಧ್ಯಾಯಕ್ಕೆ ಸಿದ್ಧವಾಗುತ್ತಿದೆ. ಜಿನೀವಾದ ಫೋರ್ ಸೀಸನ್ಸ್ ಹೋಟೆಲ್ ಡೆಸ್ ಬರ್ಗ್ಯೂಸ್ನಲ್ಲಿ ಹರಾಜು ಹಂತದಿಂದ ಜಾಗತಿಕ ಪ್ರೇಕ್ಷಕರನ್ನು ಬೆರಗುಗೊಳಿಸಲು ಸಜ್ಜಾಗಿದೆ. ಇದು ಮುಂದೆ ಯಾರ ಕೈ ಸೇರಲಿದೆ ಅಂತ ಕಾದು ನೋಡಬೇಕಿದೆ.